ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Amulu Kitchen ಸ್ವಾಗತ. ಈ ದಿನ ನಿಪ್ಪಟ್ಟು ಮಾಡೋದು ಯಾವ ಥರ ನೋಡೋಣ ಬನ್ನಿ. ನಿಪ್ಪಟ್ಟು ಮಾಡಲಿಕ್ಕೆ ಏನೇನು ಬೇಕು ನೋಡೋಣ ಬನ್ನಿ. ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ನೈಸಾಗಿರೋದು ನೋಡಿ, ಚೆನ್ನಾಗಿರೋದು. ಒಂದು ಕಾಲು ಕಪ್ಪು ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ. ಒಂದು ಎರಡು ಸ್ಪೂನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ಪು ಹುರಿಗಡಲೆ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ಪು ಶೇಂಗಾ ಬೀಜ ಹುರಿದ್ಬಿಟ್ಟು ಸಿಪ್ಪೆ ತಗೊಂಡಿದ್ದೀನಿ. ಸ್ವಲ್ಪ ಇಂಗು, ಖಾರ ಪೌಡ್ರು, ಸ್ವಲ್ಪ ಅಜ್ವೈನ್ ಕಾಳು, ಸ್ವಲ್ಪ ಜೀರಿಗೆ, ಆಮೇಲೆ ಕಾಲು ಕಪ್ಪು, ಒಂದು ಅರ್ಧ ಕಪ್ ಇದೆ ಕರಿಬೇವು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇದೆರಡನ್ನ ತರಿ ತರಿಯಾಗಿ ಸ್ವಲ್ಪ ಮಿಕ್ಸಿಗೆ ಹಾಕೊಳ್ಳೋಣ. ಒಂದು ಎರಡು ಸುತ್ತು ಹುರಿಗಡಲೆ, ಕರಿಬೇವು, ಶೇಂಗಾ ಬೀಜನ ಮಿಕ್ಸಿ ಮಾಡ್ಕೊಳ್ಳೋಣ ತರಿ ತರಿಯಾಗಿ. ನೋಡಿ, ಇದರಲ್ಲಿ ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಶೇಂಗಾ ಬೀಜ ಕಾಲು ಕಪ್ಪು, ಹುರಿಗಡಲೆ ಕಾಲು ಕಪ್ಪು, ಒಂದು ಎರಡು ಸ್ಪೂನು ಕಡಲೆ ಹಿಟ್ಟು, ಒಂದು ಎರಡು ಸ್ಪೂನು ರವೆ ತೊಗೊಂಡಿದ್ದೀನಿ. ಕಾಲು ಕಪ್ಪಷ್ಟು, ಕಾಲು ಕಪ್ಗೂ ಸ್ವಲ್ಪ ಕಡಿಮೆ ಚಿರೋಟಿ ರವೆ ತೊಗೊಂಡಿದ್ದೀನಿ. ಹುರಿಗಡಲೆ, ಕರಿಬೇವು ಇದನ್ನು ರುಬ್ಕೊಂಡಿರೋದು. ಶೇಂಗಾ ಬೀಜ ಸ್ವಲ್ಪ ತರಿ ಮಾಡಬೇಕಿತ್ತು, ಸ್ವಲ್ಪ ಜಾಸ್ತಿನೇ ನುಣುಗಾಯಿತು. ಸ್ವಲ್ಪ ತರಿ ತರಿ ಇದ್ದರೆ ಚೆನ್ನಾಗಿರುತ್ತೆ ನೋಡಿ. ಒಂದು ಸುತ್ತು ಜಾಸ್ತಿ ತರಿಯಾಗ್ಬಿಡ್ತಿದು, ನೈಸ್ ಆಗ್ಬಿಡ್ತು. ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗೆ. ಒಂದು ಸ್ಪೂನು ಅಜ್ವೈನ್ ಕಾಳು ಹಾಕ್ತಾ ಇದ್ದೀನಿ. ಒಂದು ಸ್ಪೂ ಅರ್ಧ ಸ್ಪೂನು ಜೀರಿಗೆ ಹಾಕ್ತಾ ಇದ್ದೀನಿ. ಸೋಂಪು ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಸೋಂಪು ಹಾಕ್ತೀನಿ. ಸೋಂಪು ಹಾಕಲ್ಲ ಕೆಲವರು, ನಾನು ಸೋಂಪು ಕಾಳು ಹಾಕ್ತಾ ಇದ್ದೀನಿ. ನಮ್ಗೆ ಸೋಂಪು ಕಾಳು ಇಷ್ಟ, ಹಾಗಾಗಿ ಸೋಂಪು ಕಾಳು ಹಾಕ್ತಾ ಇದ್ದೀನಿ. ಅಜ್ವೈನ್ ಕಾಳು ಒಂದು ಸ್ಪೂನ್ ಹಾಕಿದ್ದೀನಿ. ಒಣ ಮೆಣಸು ಬೇಕಾದ್ರೆ ಪೌಡ್ರ್ ಮಾಡಿ ಹಾಕ್ಬೋದು, ಇಲ್ಲ ಖಾರದ ಪುಡಿ ಹಾಕ್ಬೋದು. ಖಾರಕ್ಕೆ ಎಷ್ಟು ಬೇಕು ನಿಮಗೆ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ನಾನು ಒಂದು ಚಮಚ ಹಾಕ್ತಾ ಇದ್ದೀನಿ. ಹಿಂಗೆ ಹಾಕ್ತಾ ಇದ್ದೀನಿ ಸ್ವಲ್ಪ. ಹಿಂಗೆ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಹಿಂಗೆ ಹಾಕ್ತಾ ಇದ್ದೀನಿ ನಾನು. ನೋಡಿ, ಎಲ್ ಜಿ ಹಿಂಗೆ ಹಾಕ್ತಾ ಇದ್ದೀನಿ. ನೀವು ಹಿಂಗು ಇಲ್ಲ ಅಂದರೆ ಹಿಂಗೆ ಹಾಕೋಬಾರ್ದು, ಹಾಕೊಂಬೇಡಿ. ನಿಮ್ಗೆ ಹಿಂಗು ಬೇಕು ಅಂದರೆ ಹಿಂಗೆ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದ್ಸಲ ಉಪ್ಪೆಲ್ಲ ಕರೆಕ್ಟಾಗಿದೆಯೇನೋ ನೋಡ್ಕೊಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಏನಾದ್ರು ಕಡಿಮೆ ಇದ್ದರೆ ಸೇರಿಸ್ಕೊಬೇಕು. ಈ ಥರ ಆಯಿಲು ಬಿಸಿ ಮಾಡಿ ಹಾಕಿದ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗಾಗಿ ನಾನು ಸ್ವಲ್ಪ ಆಯಿಲ್ನ ಬಿಸಿ ಮಾಡಿ ಹಾಕ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕಂದರೆ ಖಾರ ಹಾಕ್ಕೊಳ್ಳಿ ಜಾಸ್ತಿ. ನೋಡಿ, ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಒಂದೆರಡರಿಂದ ಮೂರು ಸ್ಪೂನು ಆಯಿಲ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ, ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಯಿಲ್ ಹಾಕಿ ನೀಟಾಗಿ ನಿಧಾನ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಆಗೋ ತನಕ ಮಿಕ್ಸ್ ಮಾಡ್ಕೊಬೇಕು. ಖಾರಕ್ಕೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ ನೀವು.
ನೋಡಿ, ಈ ಥರ ನೀಟಾಗಿ ನಿಧಾನ ಮಿಕ್ಸ್ ಮಾಡ್ಕೊಬೇಕು. ನಿಪ್ಪಟ್ಟು ತುಂಬ ಚೆನ್ನಾಗಿ ಬರುತ್ತೆ ಬಿಸಿ ಹಾಲು ಹಾಕ್ರೆ ಕ್ರಿಸ್ಪಿಯಾಗಿ. ಈ ಥರ ಮಾಡಿದ್ರೆ ನಿಪ್ಪಟ್ಟು ತುಂಬ ಚೆನ್ನಾಗಿರುತ್ತೆ. ಔಟ್ಸೈಡ್ ತಗೊಬರೋ ಬದಲು ಮನೆಯಲ್ಲೇ ಈ ಥರ ಮಾಡಿಕೊಂಡ್ರೆ. ನೋಡಿ, ಆಯಿಲ್ ಹಾಕಿ ಎಲ್ಲ ಮಿಕ್ಸ್ ಆದಮೇಲೆ ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಆಗಬೇಕು. ಹಾಗಿದ್ರೆ ಆಯಿಲೆಲ್ಲ ಕರೆಕ್ಟ್ ಇದೆ ಅಂದ್ಬಿಟ್ಟು. ಆಯಿಲ್ ಏನಾದ್ರು ಕಡಿಮೆ ಇದ್ದರೆ ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೋಬೇಕು. ನೋಡಿ ಈ ಥರ, ನೋಡಿ ಈ ಥರ ಉಂಡೆ ಕಟ್ಕೊಬೇಕು. ಉಂಡೆ ಆದರೆ ಹೀಗೆ ಮಾಡಿದ್ರೆ ಈಗ ಉಂಡೆ ಆಗಬೇಕು, ಆವಾಗ ಕರೆಕ್ಟಾಗಿದೆ ಅಂದ್ಬಿಟ್ಟು ಅದ. ನೋಡಿ ಇವಾಗ ಕರೆಕ್ಟಾಗಿದೆ. ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಇವಾಗಲೇ ಸೇರಿಸ್ಕೊಳ್ಳಿ ಕಡಿಮೆ ಇದ್ದರೆ. ನೋಡಿ ಕರೆಕ್ಟಾಗಿದೆ. ಆಯಿಲ್ ಹಾಕಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದ ಮೇಲೆ ಹಿಂಗೆ ಉಂಡೆ ಕಟ್ಟಿದ್ರೆ ಉಂಡೆ ಆಗಬೇಕು. ನೋಡಿ ಚೆನ್ನಾಗಿ ಉಂಡೆ ಆಗ್ತಾಯಿದೆ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು ವೈಟ್ ಎರಡು ಸ್ವಲ್ಪ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ ನಾನು, ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೋಡಿ ಈ ಥರ ಇವಾಗ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಗಟ್ಟಿಯಾಗೇ ಇರಬೇಕು, ತುಂಬ ಗಟ್ಟಿನೂ ಅಲ್ಲ ತುಂಬ ತೆಳುನೂ ಅಲ್ಲ. ಆ ಥರ ಚಪಾತಿ ಹಿಟ್ಟಿನಕ್ಕಿಂತನೂ ಸ್ವಲ್ಪ ಗಟ್ಟಿ ಇರಬೇಕು, ಏಕೆಂದ್ರೆ ತುಂಬ ತೆಳುವಾದ್ರೆ ಆಮೇಲೆ ಸ್ಮೂತ್ ಆಗಿಬಿಡುತ್ತೆ. ನೋಡಿ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಚಿಮ್ಸ್ಕೊತ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಗಟ್ಟಿ ಬರಬೇಕು. ನೋಡಿ ಈ ಥರ ಚೆನ್ನಾಗಿ ನೀಟ್ ಹಿಟ್ಟು ಎಷ್ಟು ಕರೆಕ್ಟಾಗಿ ಹದವಾಗಿ ಕಲ್ಸ್ಕೊತೀವೋ ಆವಾಗ ನಿಪ್ಪಟ್ಟು ಕರೆಕ್ಟಾಗಿ ಬರುತ್ತೆ. ನೋಡಿ ಈ ಥರ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಸ ಕೈಗೆ ಸ್ವಲ್ಪ ಒಂದು ಬೌಲಲ್ಲಿ ಇಟ್ ಎಣ್ಣೆ ಇಟ್ಕೊಂಡು ಎಣ್ಣೆ ಹಚ್ಕೊತ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಹಾಗೇನೂ ಕೂಡ ಮಾಡ್ಬೋದು. ನೋಡಿ ಎಷ್ಟು ಸೈಜ್ ಬೇಕು ನೋಡಿಬಿಟ್ಟು ಆ ಥರ ಚಿಕ್ಕದಾಗಿ ಈ ಥರ ಉಂಡೆ ಮಾಡಿಕೊಂಡು ಹೀಗೆ ಪ್ರೆಸ್ ಮಾಡಿ ನೋಡಿ ಈ ಥರ. ನೋಡಿ ಈ ಥರ ನಿಮ್ಗೆ ಎಷ್ಟು ಸೈಜ್ ಬೇಕು, ತುಂಬ ಅಗಲ ಬೇಕಾ, ತುಂಬ ತೆಳು ತುಂಬ ತೆಳು ಏನು ಮಾಡೋಕ್ಕೆ ಹೋಗ್ಬಾರ್ದು, ತುಂಬ ಗಟ್ಟಿಯಾಗಿಬಿಡುತ್ತೆ. ಮೀಡಿಯಮ್ ಸೈಜ್ ಮಾಡ್ಕೊಂಡು ದಪ್ಪ ಮಾಡ್ಕೊಬೇಕು. ನೋಡಿ ನಿಮ್ಗೆ ಎಷ್ಟು ದಪ್ಪ ಬೇಕು, ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೊಳ್ಳಿ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಒಂದು ಆಯಿಲ್ ಪೇಪರ್ ಇಲ್ಲ ಬಟರ್ ಪೇಪರ್ ಮೇಲೆ ಪ್ಲೇಟಲ್ಲಿ ಇಟ್ಕೊಬೋದು. ಮಾಡಿಬಿಟ್ಟು ಎಲ್ಲನೂ ಇಟ್ಕೊಂಡು ಆಮೇಲೆ ಎಲ್ಲ ಕರ್ಕೊಬೋದು. ನೋಡಿ ಈ ಥರ ದೊಡ್ಡದಾಗಿ ಉಂಡೆ ತಗೊಂಡು ಚಪಾತಿ ಥರ ಲಟ್ಸ್ಕೊಂಡು ಒಂದು ಪ್ಲೇಟು ಇಲ್ಲ ಒಂದು ಯಾವ್ದಾದ್ರು ಬಾಟ್ಲಿ ಕ್ಯಾಪ್ಗಳು ಇಲ್ಲ ಅಂದರೆ ಒಂದು ಲೋಟದಲ್ಲಿ ಕಪ್ಪಲ್ಲಿ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೋಬೋದು. ಆ ಥರ ನಾನು ಮಾಡಿಲ್ಲ, ಈ ಥರ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಎಷ್ಟು ಅಗಲ ಬೇಕು, ಯಾವ ಸೈಜ್ ಬೇಕು ಆ ಸೈಜು. ನೋಡಿ ಎಷ್ಟು ಚೆನ್ನಾಗಿ ಗಮ್ ಅಂತ ಇದೆ ನೋಡಿ. ಕೆಲವ್ರು ಹಿಂಗೆ ಹಾಕಲ್ಲ, ನಾನು ಹಿಂಗೆ ಹಾಕಿದ್ದೀನಿ. ನಿಮ್ಗೆ ಬೇಕು ಅಂದರೆ ಹಿಂಗೆ ಹಾಕ್ಕೊಳ್ಳಿ. ಯಾಕೆ ಅಂದರೆ ಕೆಲವರು ಆಯಿಲಲ್ಲಿ ಕರ್ದಿರೋದು ತಿಂದರೆ ಅಸಿಡಿಟಿ ಆಗುತ್ತೆ ಅಂತಾರೆ. ಹಾಗಾಗಿ ಹಿಂಗೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಹಾಗಾಗಿ ಹಿಂಗೆ ಹಾಕಿದ್ದೀನಿ. ನೀವು ಕೂಡ ಈ ಸ ಈ ಥರ ಮಾಡಿಬಿಟ್ಟು ಯಾವ ಥರ ಬಂದಿದೆ ಅಂತ ನಮಗೆ ತಿಳಿಸಿ ಕಮೆಂಟ್ಸಲ್ಲಿ. Amulu Kitchen subscribe ಮಾಡ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಎಲ್ಲನೂ ಈ ಥರ ಮಾಡ್ಕೊತೀನಿ ಇವಾಗ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪ್ಲೇಟ್ ಎಲ್ಲ ರೌಂಡಲ್ಲಿ ಸುತ್ತದಾಗಿ ಇಟ್ಕೊಂಡಿದ್ದೀನಿ, ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಈ ಕವರಲ್ಲಿ ನನ್ನ ಮಗಳು ಕೂಡ ಮಾಡಿದ್ದಾಳೆ, ಅವಳು ಕೂಡ ನಾನು ಮಾಡ್ತೀನಿ ಅಮ್ಮ ಅಂದ್ಬಿಟ್ಟು ಮಾಡಿದ್ದಾಳೆ. ನಿಮ್ಮ ಮನೇಲೂ ಮಕ್ಕಳು ಕೂಡ ಇದ್ದರೆ ಈ ಥರ ಮಾಡಿಸ್ ಮಾಡಿ ಮಕ್ ಮಾಡಿಸಿ ಮಕ್ಳ ಹತ್ರ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ ಮಾಡಲಿಕ್ಕೆ. ನೋಡಿ, ಈಗೆಲ್ಲ ಎಣ್ಣೆ ಕಾದಿದೆ, ಎಲ್ಲ ನಿಧಾನ. ಇವಾಗ ನೋಡಿ ಎಣ್ಣೆ ಕಾದಿದೆ, ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಇವಾಗ ನನ್ನ ಮಗಳು ಮಾಡಿರೋದನ್ನೇ ಫಸ್ಟ್ ಬಿಡಿ ಅಂತ ಹೇಳ್ತಾ ಇದ್ದಾಳೆ, ಹಾಗಾಗಿ ನನ್ನ ಮಗಳು ಮಾಡಿರೋದೇ ಬಿಡ್ತಾ ಇದ್ದೀನಿ. ನಿಧಾನ ಒಂದೊಂದಾಗೆ ಬಿಟ್ಕೊಬೇಕು. ಚಿಕ್ಕ ಚಿಕ್ಕದಾಗಿ ಪುಟಾಣಿ ಪುಟಾಣಿಯಾಗಿ ಮಾಡಿದಾಳೆ ನನ್ನ ಮಗಳು. ಅದು ಒಂದು ಹಾಕಿದ ತಕ್ಷಣ ಮೇಲ್ ಬಂದ ತಕ್ಷಣ ಇನ್ನೊಂದು ನಿಧಾನ ಹಾಕೊಬೇಕು, ಒಂದೇ ಸಲ ಹಾಕೊಂಬಾರ್ದು, ಅಂಟ್ಕೊಳ್ಳುತ್ತೆ. ನೋಡಿ, ನಿಧಾನ ಹಾಕೊಬೇಕು, ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನಿಧಾನಕ್ಕೆ. ನೋಡಿ ನಿಧಾನ ಎಷ್ಟು ಇಡ್ಸ್ಕೊಳ್ತೋ. ನಾನು ಚಿಕ್ಕ ಬಾಣಲಿ ಇಟ್ಕೊಂಡಿದ್ದೀನಿ, ತುಂಬ ದೊಡ್ಡದಾಗಿ ಇಟ್ಕೊಂಡಿಲ್ಲ ಇವತ್ತು, ಚಿಕ್ಕ ಬಾಣಲಿ ಇಟ್ಕೊಂಡಿದ್ದೀನಿ. ನೀವು ಯಾವ ದೊಡ್ಡದು ಬೇಕಾದರೆ ದೊಡ್ಡದು ಇಟ್ಕೊಳ್ಳಿ. ನೋಡಿ ನಿಧಾನಾಗಿ ಬೇಯಿಸ್ಕೊಬೇಕು, ಯಾಕೆಂದರೆ ಗ್ಯಾಸ್ ದೊಡ್ಡದಾಗಿ ಮಾಡಿದ್ರೆ ನಿಧಾನ ತಿರ್ಸ್ಕೊಂತ ನಿಧಾನ ಬೇಯಿಸ್ಕೊಬೇಕು, ತಿರುವಿ ತಿರುವಿ ಬೇಯಿಸ್ಕೊಬೇಕು. ನೋಡಿ ಎರಡು ಕಡೆ ನೀಟಾಗಿ ಈ ಥರ ನಿಧಾನ ತಿರುವಿ ತಿರುವಿ ಬೇಯಿಸ್ಕೊಬೇಕು. ಮೀಡಿಯಂ ಫ್ಲೇಮಲ್ಲಿಟ್ಟು, ಜಾಸ್ತಿ ಇಟ್ಕೊಂಡ್ರೆ ಕೆಂಪಾಗ್ಬಿಡುತ್ತೆ, ಒಳಗಡೆ ಬೇಯಲ್ಲ, ಮೇಲ್ಗಡೆ ಎಲ್ಲ ಕೆಂಪಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಇದು ಸ್ವಲ್ಪ ಬಿಸಿ ಇದ್ದಾಗ ಸ್ವಲ್ಪ ಮೆತ್ತದಾಗಿರುತ್ತೆ, ಸ್ವಲ್ಪ ತಣ್ಣಗಾದಂಗೂ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಇನ್ನು ಪಾತ್ರೆಗೆ ತೆಕ್ಕೊಳ್ಳೋಣ. ನೋಡಿ ಮತ್ತೆ ಮಿಕ್ಕಿರೋದೆಲ್ಲ ನಿಧಾನ ಬಿಟ್ಕೊಳ್ಳೋಣ ಈ ಥರ. ಅದು ಒಂದು ಹಾಕಿದ ತಕ್ಷಣ ಅದು ಸ್ವಲ್ಪ ಬಿಸಿಯಾಗಿ ಮೇಲ್ ಬಂದ ತಕ್ಷಣ ಇನ್ನೊಂದು ಹಾಕೊಬೇಕು. ನೋಡಿ ನಿಧಾನ ಹಾಕೊಬೇಕು. ಇದು ಈ ಥರ ಮಾಡಿ ಒಂದು ತಿಂಗಳಾದರೂ ಇಟ್ಕೊಂಡ್ರೆ ಕೆಡಲ್ಲ, ಚೆನ್ನಾಗಿ ಒಂದು ಡಬ್ಬಿಗೆ ಹಾಕ್ಬಿಟ್ಟು ಕ್ಲೋ ಮುಚ್ಚಳ ಹಾಕ್ಬಿಟ್ಟು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸು ಟೀ ಕಾಫಿ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ಈ ಥರ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಮನೇಲಿ ಮಾಡಿದ್ರೆ. ನೀವು ಒಂದ್ಸಲ ಟ್ರೈ ಮಾಡಿ. ಒಂದು ಐದು ನಿಮಿಷ ತಿರುವಿ ತಿರುವಿ ಬೇಯಿಸ್ಕೊಳ್ಳೋಣ. ನೋಡಿ ನಿಪ್ಪಟ್ಟೆಲ್ಲ ಚೆನ್ನಾಗಾಗಿದೆ. ಇವಾಗೆಲ್ಲ ತೆಕ್ಕೊಳ್ಳೋಣ. ಇದೆಲ್ಲ ಆಗಿದೆ ಇವಾಗ. ನೋಡಿ ಇದೆಲ್ಲ ತೆಗೆದು ಸರ್ವ್ ಮಾಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕ್ರಿಸ್ಪಿಯಾಗಿ, ಎಷ್ಟು ಸ ನೋಡಿ ಸೂಪರಾಗಿ ಬಂದಿದೆ ನಿಪ್ಪಟ್ಟು, ತುಂಬ ಚೆನ್ನಾಗಿ ಬಂದಿದೆ. ನೋಡಿ ನಿಮಗೂ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ನೀವು ಯಾವ ಥರ ಬಂದಿದೆ ಅಂತ ತಿಳಿಸಿ. ನೋಡಿ ನಾನೊಂದು ದೊಡ್ಡ ಸೈಜು ಮಾಡಿದ್ದೀನಿ, ಚಿಕ್ಕ ಸೈಜು ಮಾಡಿದ್ದೀನಿ. ನನ್ನ ಮಗಳು ಕೂಡ ನನಗೆ ಹೆಲ್ಪ್ ಮಾಡಿದ್ಲು. ನಿಮ್ಮಲ್ಲಿ ಚಿಕ್ಕ ಮಕ್ಕಳಿದ್ರು ಕೂಡ ತಿಂಡಿ ಏನಾದರೂ ಮಾಡಬೇಕಾದ್ರೆ, ಅಡುಗೆ ಏನಾದರೂ ಮಾಡಬೇಕಾದ್ರೆ ಮಾಡೋಕ್ಕೆ ಬಿಡಲ್ಲ ಅನ್ನೋದಾದರೆ ಅವರಿಗೂ ಒಂದು ಸೈಡ್ ಈ ಥರ ಮಾಡಿ ಅಂತ ಹೇಳಿ ಮಾಡಿಕೊಟ್ರೆ ಮಾಡ್ತಾರೆ. ನನ್ನ ಮಗಳು ಕೂಡ ಯಾವುದೊಂದನ್ನು ಮಾಡಿದ್ರೂ ಈ ಥರ ಮಾಡಲಿಕ್ಕೆ ನನ್ನ ಮಗಳು ಮುಂದೆ ಬರ್ತಾಳೆ. ನೋಡಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ನಿಪ್ಪಟ್ಟು. ಒಂದು ಡಬ್ಬಿಲಿ ಹಾಕ್ಕೊಂಡು ಇಟ್ಕೊಂಡ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ತುಂಬ ಚೆನ್ನಾಗಿರುತ್ತೆ, ಹದಿನೈದು ದಿನ ಆದರೂ ಹಾಳಾಗಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.